78ನೇ ವರ್ಷದ ಅಂಬಲಿ ಪೂಜಾ ಕಾರ್ಯಕ್ರಮ ಶ್ರದ್ಧಾ ಭಕ್ತಿಯಿಂದ ಆಚರಣೆ. ಬಂಗಾರಪೇಟೆ ಪಟ್ಟಣದ ಭೋವಿ ನಗರದಲ್ಲಿ ನೆಲೆಸಿರುವ ಆದಿ ದೇವತೆಯಾದ ಶ್ರೀ ದಂಡು ಮಾರಿಯಮ್ಮ ದೇವಾಲಯದಲ್ಲಿ ಶ್ರೀ ದಂಡು ಮಾರಿಯಮ್ಮ ಜೀರ್ಣೋದ್ಧಾರ ಸೇವಾ ಟ್ರಸ್ಟ್ ವತಿಯಿಂದ 78ನೇ ವರ್ಷದ ಅಂಬಲಿ ಪೂಜೆ ಶ್ರದ್ಧಾ ಭಕ್ತಿಯಿಂದ ನೆರವೇರಿಸಲಾಯಿತು. ಶ್ರೀ ದಂಡು ಮಾರಿಯಮ್ಮ ಅಮ್ಮನವರಿಗೆ ವಿಶೇಷ ಪೂಜೆ, ಅಲಂಕಾರ ಹಾಗೂ ಪ್ರತಿ ವರ್ಷ ದ್ರೌಪದಮ್ಮ ಕರಗ ಮಹೋತ್ಸವದ ಅಂಗವಾಗಿ ದೀಪೋತ್ಸವ ಕಾರ್ಯಕ್ರಮಗಳು ಆಚರಣೆ ಮಾಡಿ ಸಕಲ ಜೀವರಾಶಿಗಳಿಗೂ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕರುಣಿಸಲಿ ಎಂದು ಪೂಜಾ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಹೋಗುತ್ತಿದ್ದೇವೆ ಎಂದು ಗ್ರಾಮಸ್ಥರು ತಿಳಿಸಿದರು.
ಎಲ್ಲ ನಾಗರಿಕ ಬಂಧುಗಳಿಗೆ, ಏನಿವತ್ತು ಬಂಗಾರಪೇಟೆ ಭೋವಿನಗರದ ದಂಡುಮಾರಿಯಮ್ಮ ದೇವಸ್ಥಾನ ಸಮಿತಿ ವತಿಯಿಂದ ಮುಂದಿನ ಶುಕ್ರವಾರ ಬರ್ತಾ ಇರ್ತಕ್ಕಂಥ 78ನೇ ಕರಗ ಮಹೋತ್ಸವ. ಬಂಗಾರಪೇಟೆಯಲ್ಲಿ ಯಾವಾಗ ಕರಗ ಸ್ಟಾರ್ಟ್ ಆಯಿತೋ ಆವಾಗಿಂದ ಕೂಡ ನಮ್ಮ ಭೋವಿ ನಗರದಲ್ಲಿ ದೀಪೋತ್ಸವಗಳನ್ನು ಮಾಡ್ಕೊಂಡು ಬಂದಿರ್ತೇವೆ. ಅದೇ ರೀತಿ 24ನೇ ತಾರೀಕು ದೀಪಗಳಿರೋ ಸಂದರ್ಭದಲ್ಲಿ ಅದಕ್ಕೆ ಮುಂಚಿತವಾಗಿ ಏನು ಇವತ್ತು ತಂಬಿಟ್ಟು ಇಟ್ಟು ನಮ್ಮ ದಂಡುಮಾರಿಯಮ್ಮ ದೇವಾಲಯದಲ್ಲಿ ಪೂಜೆ ಮಾಡಿ, ಏನು ಹಿಂದಿನ ಕಾಲದಲ್ಲಿ ಅಮ್ಮ ಬರ್ತಿತ್ತು ಮಕ್ಕಳಿಗೆ, ಅದು ಬರ್ದಿರೋ ಇರೋದು ಅನಾದಿ ಕಾಲದಿಂದನೂ ನಾವು ಇದನ್ನು ಆಚರಣೆ ಮಾಡ್ಕೊಂಡು ಬಂದಿರ್ತೀರಿ. 78ನೇ ವರ್ಷ ಇದು. ಆದ್ರಿಂದ ಏನು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಭಕ್ತಾದಿಗಳು ದೇವರ ಕೃಪೆಗೆ ಪಾತ್ರರಾಗಬೇಕಂತ ಕೋರ್ಕೊಂತ ತಮ್ಮಲ್ಲಿ ಒಂದು ಜೈ.